ಎಲ್ರಿಗೂ ನಮಸ್ಕಾರ. ಇದು ಸೋಮವಾರದ ನೈಟ್ ನಾನು ಸೋಯಾ ಚಂಕ್ಸ್ ಹಾಕಿ ಪಲಾವ್ನ ಮಾಡಿದ್ದೆ. ಈ ವಿಡಿಯೋಯಿಂದನೇ ನಾನು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಮಂಗಳವಾರ ವ್ಲಾಗ್ನ ಮಾಡೋಕ್ಕಾಗಿಲ್ಲ, ರೀಸನ್ ನಾನು ಮುಂದೆ ಹೇಳ್ತೀನಿ. ಸೊ ಇಲ್ಲಿ ಸೋಯಾ ಚಂಕ್ಸ್ನ ಪಲಾವ್ ಮಾಡ್ತಾಯಿದ್ದೀನಿ. ಫಸ್ಟು ಸೋಯಾ ಚಂಕ್ಸು ಎಷ್ಟು ಬೇಕಷ್ಟು ಎತ್ತಿಟ್ಕೊಂಡೆ. ಸ್ವಲ್ಪ ಆನಿಯನ್ನು, ಟೊಮ್ಯಾಟೊ, ಬೆಳ್ಳುಳ್ಳಿ, ಶುಂಠಿ ಪೇಸ್ಟು ಮತ್ತು ಮಸಾಲೆಗೆ ಸ್ವಲ್ಪ ತೆಂಗಿನಕಾಯಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು, ಇದಿಷ್ಟೇ ಮಸಾಲೆ, ಇನ್ನೇನೂ ಇಲ್ಲ. ಅದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಒಂದು 5 ನಿಮಿಷ ಅಂತಲೇ ಸೋಯಾ ಚಂಕ್ಸ್ಗೆ ಸ್ವಲ್ಪ ಬಿಸಿ ನೀರನ್ನ ಹಾಕಿ ಸ್ವಲ್ಪ ಹೊತ್ತು ನೆನೆಸಿ ಇಟ್ಟಿದ್ದೀನಿ. ಇದಾದ ನಂತರ ಇಲ್ಲಿ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ, ತುಪ್ಪ, ಸ್ವಲ್ಪ ಜೀರಿಗೆ, ಕಸ್ತೂರಿ ಮೇಥಿ, ಆನಿಯನ್ನು ಮತ್ತು ಬೆಳ್ಳುಳ್ಳಿ ಶುಂಠಿ ಪೇಸ್ಟು ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈನ ಮಾಡ್ಕೊತಾ ಇದ್ದೀನಿ. ಇದಾದ ನಂತರ ಇಲ್ಲಿ ನಾನು ಏನು ಮಸಾಲಾನ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ಕೂಡ ನಾವು ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅದಾದ ನಂತರ ಇಲ್ಲಿ ನಾನು ಏನು ನಾನು ಚಾಪ್ ಮಾಡಿ ಇಟ್ಕೊಂಡಿದ್ದೆ ಟೊಮೆಟೊನ ಆ್ಯಡ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಒಂದು 3 ಜನಕ್ಕೆ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ನಾನು ಚಿಕ್ಕ ಟೊಮೆಟೊನ ಒಂದು 5 ಟೊಮೆಟೊನ ತೊಗೊಂಡಿದ್ದೀನಿ ಅಷ್ಟೇ. ಇನ್ನೇನು ತರಕಾರಿನ ನಾನು ಆ್ಯಡ್ ಮಾಡ್ತಾಯಿಲ್ಲ. ತುಂಬ ಪ್ಲೇನಾಗಿ ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಉಪ್ಪಾಕಿ ಫ್ರೈ ಮಾಡಿಕೊಂಡು ಈ ಸಮಯದಲ್ಲಿ ನಾನು ಸ್ವಲ್ಪ ಅರಿಶಿನ ಆ್ಯಡ್ ಮಾಡ್ತಾಯಿದ್ದೀನಿ. ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನೇನು ನೆನೆಸಿದ್ದೆ ಒಂದು 5 ನಿಮಿಷ ಬಿಟ್ಟು ಇನ್ನೇನು ಒಂದು 5 ನಿಮಿಷ ಆ ಟೈಮ್ ಒನ್ನಾಗಿ ಒಂದು 5 ನಿಮಿಷನಾಗಿ ನೆನೆಸಿಟ್ಕೊಬೇಕು. ಅದನ್ನು ಚೆನ್ನಾಗಿ ಹಿಂಡಿ ನಾನು ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಮುಗೀತು. ಒಂದೊಳ್ಳೆ ಮತ್ತು ಒಂದು ಈಸಿಯಾಗಿರುವಂತಹ ಸೋಯಾ ಚಂಕ್ಸ್ ಪಲಾವು. ನಾನು ಸೋಯಾ ಚಂಕ್ಸ್ ಪಲಾವ್ನ ಈ ಥರ ನಾನು ಮಾಡ್ಕೊತೀನಿ. ಇದನ್ನು ಬಿಸಿಬೇಳೆ ಭಾತ್ಗೂ ಹಾಕ್ಬೋದು, ಇನ್ನೂ ತುಂಬ ವೆರೈಟೀಸ್ ಪಲಾವ್ಗಳಿಗೂ ಹಾಕ್ಬೋದು. ಇದು ತುಂಬಾ ಈಸಿಯಾಗಿ ಮಾಡ್ಕೊಳ್ಳುವಂತಹ ಪಲಾವು. ನಾನು ಯಾವ ಥರ ಈಸಿಯಾಗಿ ಮಾಡ್ಕೊತೀನಿ ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಇದೆಲ್ಲ ಆದಮೇಲೆ ಇಲ್ಲಿ ನಾನು ಸ್ವಲ್ಪ ಚಿಲ್ಲಿ ಪೌಡರ್, ಸ್ವಲ್ಪ ಧನಿಯಾ ಪೌಡರ್, ಸ್ವಲ್ಪ ಗರಂ ಮಸಾಲಾನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಒಂದೊಂದು ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇನ್ನೇನು ಮಸಾಲಾನ ನಾನು ಆ್ಯಡ್ ಮಾಡ್ತಾಯಿಲ್ಲ. ನನಗೆ ಯಾವುದೇ ಪಲಾವ್ ಆದ್ರೂ ಅಷ್ಟೇ ಇದು 3 ಮಸಾಲಗಳನ್ನ ಆ್ಯಡ್ ಮಾಡೋದು. ಇನ್ಯಾವ ರೀತಿ ಪಲಾವ್, ಇನ್ಯಾವ ರೀತಿ ಮಸಾಲಗಳನ್ನು ನಾನು ಆ್ಯಡ್ ಮಾಡಲ್ಲ. ಮತ್ತು ಸ್ವಲ್ಪ ಸಾಲ್ಟನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಯಾಕೆ ನಾನು ಒಟ್ಟಿಗೇ ಸಾಲ್ಟನ್ನ ಆ್ಯಡ್ ಮಾಡ್ತಾಯಿಲ್ಲ, ಒಂದೊಂದು ಸ್ಟೆಪ್ಪೂ ಸ್ವಲ್ಪ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಯಾಕಂತಂದರೆ ಒಂದೇ ಸಲ ಹಾಕ್ಬಿಟ್ರೆ ಉಪ್ಪು ಜಾಸ್ತಿ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡೋದಾದ ನಂತರ ಇಲ್ಲಿ ನಾನು 1.5 ಲೋಟ ಅಕ್ಕಿನ ತೊಗೊಂಡಿದ್ದೀನಿ. ಅದನ್ನು ಒಂದು 2 ನಿಮಿಷ ಅಂತ ನಾನು ಏನು ಒಗ್ಗರಣೆಗೆ ಇಟ್ಕೊಂಡಿದ್ದೆ ಆವಾಗ ನೆನೆಸಿ ಇಟ್ಕೊಂಡಿದ್ದೆ. ಸೊ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು 2 ನಿಮಿಷ ಒಂದು ಸ್ವಲ್ಪ ಕುದಿಯೋ ಥರ ಆಗಬೇಕದು, ಆವಾಗ ಅನ್ನ ಉದುದ್ರಾಗಿ ಬರುತ್ತೆ. ಸೊ ಅದಾದ ನಂತರ ಇಲ್ಲಿ ನಾನೇನು 1.5 ಕಪ್ ಅಷ್ಟು ನಾನು ಅಕ್ಕಿನ ತೊಗೊಂಡಿದ್ನಲ್ವ, ಇಲ್ಲಿ ನಾನು 3 ಕಪ್ ಆಗುವಷ್ಟು ನೀರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಜಾಸ್ತಿನೂ ಹಾಕ್ಕೊಬಾರ್ದು, ಕಮ್ಮಿನೂ ಹಾಕ್ಕೊಬಾರ್ದು. ನಾವೇನು ಕರೆಕ್ಟಾಗಿ ಅಕ್ಕಿನ ತೊಗೊಂಡಿರ್ತೀವಿ ಅಷ್ಟೇ ಪ್ರಮಾಣದಲ್ಲಿ ನಾವು ನೀರನ್ನ ತಗೊಂಡು ಉಪ್ಪು ಕರೆಕ್ಟಾಗಿದೆ ಏನು ಅಂತ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಬೇಕು ಅಂತಂದರೆ ಇವಾಗ ಆ್ಯಡ್ ಮಾಡ್ಕೊಬೋದು. ಇಲ್ಲಿ ಉಪ್ಪು ಕರೆಕ್ಟಾಗಿತ್ತು. ಒಂದೆರಡು ಕುದಿ ಬರ್ಸಿದ್ಮೇಲೆ ತುಂಬಾ ಟೇಸ್ಟಿಯಾಗಿರುವಂತಹ ಸೋಯಾ ಚಂಕ್ಸ್ ಪಲಾವ್ ರೆಡಿ ಆಗುತ್ತೆ. ನನಗಂತೂ ಸಖತ್ ಇಷ್ಟ. ನಮ್ಮನೇಲಂತೂ ಪಲಾವ್ಗಳನ್ನ ತುಂಬಾ ಇಷ್ಟಪಟ್ಟು ತಿಂತಾರೆ. ಮತ್ತು ಇದ್ರ ಜೊತೆಗೆ ರಾಯ್ತ ಏನೂ ಮಾಡಿಲ್ಲ, ಯಾಕಂದರೆ ನಮ್ಮನೇಲಿ ಅತಿ ಇಷ್ಟಪಡಲ್ಲ, ಬರೀ ಪಲಾವ್ನೇ ಇಷ್ಟಪಡ್ತಾರೆ. ಅದಕ್ಕೋಸ್ಕರ ನಾನು ಇಲ್ಲ ಮಾಡಿಲ್ಲ. ಬೇಕಂದರೆ ರಾಯ್ತ ನಾನು ಸ್ವಲ್ಪ ಅಂದರೆ ಬರೀ ಮೊಸರನ್ನ ಇಟ್ಕೊಂಡಿರ್ತೀನಿ, ಬೇಕು ಅಂದರೆ ಮಾತ್ರ ಕೊಡ್ತೀನಿ. ಇಲ್ಲ ಅಂತಂದರೆ ನಾನು ನಮ್ಮನೇಲಿ ಆ್ಯಸ್ ಯೂಶ್ವಲ್ ನಾವು ರಾಯ್ತ ತಿನ್ನೋದಿಲ್ಲ. ಏನು ಚೆನ್ನಾಗಾಗಿತ್ತು ಗೊತ್ತಾ, ಎಷ್ಟು ಉಡಿ ಉಡಿ ಆಗಿ, ಆಮೇಲೆ ಇಂಗ್ರೀಡಿಯೆಂಟ್ಸ್ ಕೂಡ ತುಂಬಾ ಕಡಿಮೆ. ಇಲ್ಲಿ ಮೇಯ್ನು ಈರುಳ್ಳಿ, ಟೊಮ್ಯಾಟೊ, ಮತ್ತು ಒಂದು ಸ್ವಲ್ಪ ಬೆಳ್ಳುಳ್ಳಿ ಶುಂಠಿ ಪೇಸ್ಟು, ಮತ್ತು ಅದೇನು ಸ್ವಲ್ಪ ಮಸಾಲ ರುಬ್ಕೊಂಡಿದ್ನಲ್ವ ಅಷ್ಟೇ, ಒಂದು ಸ್ವಲ್ಪ ಒಂದು 3 ಥರ ಮಸಾಲ. ಇನ್ನೇನು ಎಕ್ಸ್ಟ್ರಾ ನಾವು ಅಡಿಷ್ನಲ್ ಹಾಕೇ ಇಲ್ಲ ಅಂದ್ರೂ ಎಷ್ಟು ಚೆನ್ನಾಗಿ ಬಂದಿತ್ತು ಅಂತಂದರೆ ತುಂಬಾ ಈಸಿಯಾಗಿ ಮಾಡ್ಬೋದು. ನೀವು ಒಂದು ಸಲ ಟ್ರೈ ಮಾಡಿ, ನಿಮಗೆ ಇಷ್ಟ ಆಯಿತು ಅಂತಂದರೆ ನನಗೆ ಕಾಮೆಂಟ್ ಮಾಡಿ, ಓ ಇಷ್ಟ ಆಯಿತು ದಿವ್ಯಾ, ತುಂಬಾ ಚೆನ್ನಾಗಿ ಬಂದಿದೆ ಪಲಾವು ಅಂತ ನನಗೆ ಕಾಮೆಂಟ್ ಮಾಡಿ. ಒಂದ್ಸಲ ಈ ಥರ ಮಾಡಿ ನೋಡಿ, ಸೋಯಾ ಚಂಕ್ಸ್ ತುಂಬಾ ಒಳ್ಳೆಯದು. ಅದಾದ ನಂತರ ನಮ್ಮಮ್ಮ ಮನೆಗೆ ಹೋಗಿದ್ದೆ, ನಮ್ಮಮ್ಮ ಆ್ಯಪಲ್ ಕೊಟ್ಟರು, ತಿನ್ಕೊಂಡು. ಆ್ಯಸ್ ಯೂಶ್ವಲ್ ಬೆಳಿಗ್ಗೆ ಬುಧವಾರ ಬೆಳಿಗ್ಗೆ ಎದ್ದು ನಾರ್ಮಲಾಗಿ ಕುತ್ಕೊಂಡು ಎಷ್ಟಾಗುತ್ತೋ ಅಷ್ಟು ನೀರು ಕುಡಿದು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಲ್ರಿಗೂ ನಮಸ್ಕಾರ, welcome to my YouTube channel. ನನ್ನ ಹೆಸರು ದಿವ್ಯಾ ಬಸವರಾಜ್, ನಾನು ಬ್ಯಾಂಗ್ಳೂರಿಂದ ಕನ್ನಡ ವ್ಲಾಗ್ಸ್ ಮಾಡ್ತಾಯಿದ್ದೀನಿ. ಇದೇ ಮೊದಲ ಬಾರಿಗೆ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ಹೋಗಿ ಅದರ್ ವೀಡಿಯೋಸ್ನ ನೋಡಿ, ನನಗೊಂದು ಪುಟ್ಟ like, share, comment and subscribe ಮಾಡಿಕೊಂಡು ನನ್ನನ್ನು ಸಪೋರ್ಟ್ ಮಾಡಿ. ಮತ್ತು ಎಲ್ಲರೂ ಆರಾಮಾಗಿ ಸೇಫಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿ ಸೇಫಾಗಿ ಇದ್ದೀನಿ. ಅದಾದಮೇಲೆ ನಾನು ಯಾವುದೇ ತರಹದ ಜ್ಯೂಸ್ ಏನೋ ತೊಗೊಂಡಿಲ್ಲ. ಸ್ವಲ್ಪ ಪಾತ್ರೆ ಇತ್ತು, ಎಲ್ಲ ಪಾತ್ರೆ ಎಲ್ಲ ತೊಳೆದು, ಆಮೇಲೆ ನಮ್ಮ ಪಕ್ಕದ ಮನೆಯದೊಂದು ಪಾಪು ಇತ್ತು, ಆ ಪಾಪು ಬಂದಿತ್ತು. ಸೊ ಅವಳ ಜೊತೆ ಮಾತಾಡಿಕೊಂಡು ಹಂಗೆ ಪಾತ್ರೆ ಎಲ್ಲ ವಾಶ್ ಎಲ್ಲ ಮಾಡಿ, ಆಮೇಲೆ ದೋಸೆ ಮಾಡಿ, ಆಮೇಲೆ ಸ್ನಾನ ಮಾಡಿಕೊಂಡು ಸ್ವಲ್ಪ ಹೊತ್ತು ಹಾಗೆ ಸ್ವಲ್ಪ ಅದು ಇದು ಕೆಲಸ ಮಾಡ್ಕೊಂಡಿದ್ದೆ. ಸೊ ಪಾತ್ರೆ ಒಂದು ದಿವಸ ನೋಡಿ ಒಂದು ಟೈಮ್ ತೊಳೆದಿಲ್ಲ ಅಂದರೆ ಎಷ್ಟೊಂದು ಪಾತ್ರೆ ಬಿದ್ದುಬಿಡುತ್ತೆ ಅಂತ. ಸೊ ಇನ್ನೇನು ಮಾಡೋಕ್ಕಾಗಲ್ಲ. ಸೊ ನನಗೆ ಯಾವತ್ತು ಕೆಲಸ ಎಲ್ಲ ಮಾಡೋಕ್ಕಾಗಿಲ್ಲ ಅಂತ ಅಂದ್ಬಿಟ್ಟು ನಾನು ಹಾಗೇನೆ ಇದ್ದೆ ಮಾಡ್ಕೊಳ್ಳೋದು ಆಮೇಲೆ ಅಂತ ಅಂದ್ಬಿಟ್ಟು. ಸೊ ಎಲ್ಲ ಕ್ಲೀನೆಲ್ಲ ಮಾಡಿಕೊಂಡೆ. ಬೆಳಗ್ಗೆ ಎದ್ದ ತಕ್ಷಣ ನೀಟಾಗಿ ಸ್ಲ್ಯಾಬ್ ಎಲ್ಲ ಕ್ಲೀನ್ ಮಾಡಿರಬೇಕು. ನೈಟೇ ಕ್ಲೀನ್ ಮಾಡಿರ್ತೀನಿ, ಬಟ್ ಅವತ್ತು ನೈಟ್ ನಾನು ಪಿರಿಯಡ್ಸ್ ಡೇಟ್ ಆಗಿದೆ ಅಂದ್ಬಿಟ್ಟು ನಾನೇನು ಮಾಡೋಕ್ಕಾಗಿಲ್ಲ ಅಲ್ವಾ. ಸೊ ಅದರಿಂದ ಏನೂ ಮಾಡಿರಲಿಲ್ಲ. ಸೊ ಬೆಳಗ್ಗೆ ಎದ್ದು ಫಸ್ಟ್ ಕೆಲಸನೇ ನನಗೆ ನೀಟಾಗಿ ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋದು. ನನಗೆ ಅಡುಗೆ ಮನೆ ಒಂದು ಕ್ಲೀನಾಗಿದೆ, ಇನ್ನೆಲ್ಲ ಕ್ಲೀನಾಗೇ ಇರುತ್ತೆ ನಮ್ಮ ಮನೇಲಿ. ಅದೆಲ್ಲ ಆಯಿತು. ಅದೆಲ್ಲ ಆದಮೇಲೆ ಸ್ನಾನ ಎಲ್ಲ ಮಾಡ್ಕೊಂಡು ಬಂದೆ. ಸೊ ಯಾರಿಗೆಲ್ಲ ತಲೆನೋವು ಬರುತ್ತೆ ನೋಡಿ, ಅವರೆಲ್ಲ ನಿಜವಾಗ್ಲೂ ನೀವು ಸ್ನಾನ ಮಾಡ್ಕೊಂಬಂದ ತಕ್ಷಣವೇ ಫಸ್ಟು ನೀಟಾಗಿ ನಿಮ್ಮ ಸ್ಕ್ಯಾಲ್ಪ್ ಬುರುಡೆ ಏನಿದೆ ಅದನ್ನು ನೀಟಾಗಿ ಒದ್ದೆ ಇರಬಾರ್ದು. ಆ ಥರ ನೀವು ಕೂದಲನ್ನ ನೀಟಾಗಿ ಒಣಗಿಸ್ಬೇಕು. ಸೊ ಅದರಿಂದನೂ ನಿಮಗೆ ತಲೆನೋವು ಬರೋದು ಚಾನ್ಸಸ್ ತುಂಬಾ ಇರುತ್ತೆ. ಯಾಕಂತಂದರೆ ನೀರು ಹೋಗಿ ನಿಮಗೆ ತಲೆ ಒಳಗಡೆ ಹೋಗ್ಬಿಡುತ್ತಂತೆ. ಸೊ ಇದನ್ನು ಡಾಕ್ಟರ್ಸೇ ಹೇಳಿದ್ದು. ಸೊ ಅದಕ್ಕೋಸ್ಕರ ನೀವು ಕೂಡ ಸ್ನಾನ ಮಾಡಿದ ತಕ್ಷಣವೇ ಬೇರೆ ಕೆಲಸ ಏನೇ ಇರಲಿ ಅದನ್ನು ಪಕ್ಕಕ್ಕಿಟ್ಟು ನೀಟಾಗಿ ತಲೆನ ಒರೆಸ್ಕೊಳ್ಳಿ. ಅದಾದ ನಂತರ ನೀವು ಏನೇ ಕೆಲಸ ಇದ್ರೂ ಮಾಡಿ. ಸ್ವಲ್ಪ ಬಿಸಿಲು ಚೆನ್ನಾಗಿ ಬರ್ತಾಯಿತ್ತು ಅಂತ ನೀಟಾಗಿ ತಲೆ ಎಲ್ಲ ನೀಟಾಗಿ ಎಲ್ಲ ಒಣಗಿಸ್ಕೊಂಡೆ. ಆರಾಮಾಗಿ ಚೆನ್ನಾಗಿ ಅನ್ನಿಸ್ತು. ಅದು ಬಂದು ಆದಮೇಲೆ ನನ್ನ ಫ್ರೆಂಡ್ ಫೋನ್ ಮಾಡಿದ್ಲು, ಅವಳ ಜೊತೆ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಸರಿ ದೋಸೆ ಮಾಡ್ಕೊಂಬೇಡೋಣ, ಇನ್ನೇನು ಟೈಮ್ ಆಗ್ತಾಯಿದೆ ಅಲ್ವಾ ಅಂದ್ಬಿಟ್ಟು ದೋಸೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬಂದೆ. ನೀವು ಯಾರೆಲ್ಲ ಇವತ್ತು ಏನೇನು ಬ್ರೇಕ್ಫಾಸ್ಟ್ ಮಾಡಿದ್ರಿ ಅನ್ನೋದನ್ನು ಕಾಮೆಂಟ್ ಮಾಡಿ. ನಮ್ಮ ಮನೇಲಿ ನಾನು ದೋಸೆನ ಮಾಡಿದ್ದೆ ಇವತ್ತು.
ಇವತ್ತು ಬುಧವಾರ, ನಿನ್ನೆ ಮಂಗಳವಾರ. ಸೊ ನಿನ್ನೆ ನಾನು ಏನೂ ವೀಡಿಯೋಸ್ನ ಮಾಡ್ಕೊಳ್ಳೋಕ್ಕಾಗಿಲ್ಲ. ಸೊ ಯಾಕಂತಂದರೆ ನಾನು ನಿನ್ನೆ ಪಿರಿಯಡ್ಸ್ ಆಗಿಬಿಟ್ಟಿದ್ದೆ. ಫಸ್ಟ್ ಡೇ ಇರೋದ್ರಿಂದ ನನಗೆ ತುಂಬಾ ಸಿವಿಯರ್ ಹೊಟ್ಟೆ ನೋವು ಬರುತ್ತೆ. ಯಾರಿಗೆಲ್ಲ ತುಂಬಾ ಸಿವಿಯರ್ ಹೊಟ್ಟೆ ನೋವು ಬರುತ್ತೆ, ನೀವೇನಾದರೂ ಮಾತ್ರೆ ತೊಗೋತೀರಾ, ಇಲ್ಲಾಂದರೆ ಬೇರೆ ಏನಾದರೂ ಹೋಮ್ ರೆಮಿಡಿನ ಟ್ರೈ ಮಾಡ್ತೀರಾ, ಅದೇನಾದರೂ ಯೂಸ್ಫುಲ್ ಆಗಿದೆ ನಿಮಗೆ ಅಂತಂದರೆ ಅದನ್ನು ನನಗೆ ದಯವಿಟ್ಟು ಕಾಮೆಂಟ್ ಮಾಡಿ. ಯಾಕಂತಂದರೆ ನನಗೆ ಅಷ್ಟು ಹೊಟ್ಟೆ ನೋವು ಬರುತ್ತೆ, ನನಗೆ ಎದ್ದು ಓಡಾಡೋಕ್ಕೂ ಕೂಡ ಆಗಲ್ಲ. ಸೊ ಅದರಿಂದ ಇವತ್ತು ಯಾವುದೇ ವೀಡಿಯೋಸ್ ನಾನು ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಸೊ ಇವತ್ತು ವೀಡಿಯೋಸ್ನ ಮಾಡ್ತಾಯಿದ್ದೀನಿ. ಸೊ ನಾಳೆ ಅಪ್ಲೋಡ್ ಮಾಡ್ತೀನಿ. ಸೊ ನನಗಂತೂ ತುಂಬಾ ಹೊಟ್ಟೆ ನೋವು, ಅದು ಈ ಮಂತ್ ಅಂತೂ ನನಗೆ ಕಾಲು ಪೇನು, ಬ್ಯಾಕ್ ಪೇನು, ಹೊಟ್ಟೆ ನೋವು ಎಲ್ಲ ಒಟ್ಟಿಗೆ ಬಂದರೆ ಅಪ್ಪ. ಆಮೇಲೆ ನನಗೆ ವಾಮಿಟ್ ಆಗುತ್ತೆ, ತಲೆ ಸುತ್ತು ಬರುತ್ತೆ. ಅಬ್ಬಬ್ಬಬ್ಬ ಬೇಡಪ್ಪ ಬೇಡ ಅಂತ ಅನ್ನಿಸ್ತಾ ಇತ್ತು ನನಗೆ ನಿನ್ನೆ. ಸೊ ಇವತ್ತು ಬೆಳಿಗ್ಗೆ ಎದ್ದು ನಾರ್ಮಲಾಗಿ ಸ್ನಾನ ಮಾಡಿಕೊಂಡೆ, ನಾರ್ಮಲಾಗಿ ಮನೆಯೆಲ್ಲ ಕಸ ಗುಡಿಸಿ ಒರೆಸಿದೆಲ್ಲ ಆಯಿತು. ಸೊ ತಿಂಡಿ ಏನೂ ಪ್ರಿಪೇರ್ ಮಾಡೋಕ್ಕಾಗಿಲ್ಲ. ಸೊ ಅದಕ್ಕೋಸ್ಕರ ಆಚೆಯಿಂದನೇ ದೋಸೆ ಹಿಟ್ಟು ಸಿಗುತ್ತೆ. ಸೊ ತೊಗೊಂಡು ಬಂದು ಇವಾಗ ದೋಸೆ ಮಾಡ್ತಾಯಿದ್ದೀನಿ. ಚಟ್ನಿ ಇತ್ತು. ಸೊ ಅಷ್ಟೇ ಇವತ್ತು ಸಿಂಪಲ್ ಬ್ರೇಕ್ಫಾಸ್ಟು. ಇವತ್ತು ಏನೂ ಕೆಲಸ ಇಲ್ಲ, ಆಲ್ರೆಡಿ ಎಲ್ಲ ಕೆಲಸ ಆಗೋಗಿದೆ. ದೋಸೆ ಮಾಡ್ತಾಯಿದ್ದೀನಿ ಇವಾಗ. ದೋಸೆ ನೋಡಿ ಇದು ಯಾವ ಥರ ಆಗುತ್ತೆ. ಸ್ವಲ್ಪ ಜಾಸ್ತಿ ಬೆಂದೋಗ್ಬಿಟ್ರಂತೂ ಮುಗ್ದೇ ಹೋಯ್ತು, ಆ ದೋಸೆನೇ ಎತ್ತಕ್ಕಾಗಲ್ಲ. ಈ ನಾರ್ಮಲ್ ನಾವು ಮನೆಯಲ್ಲಿ ಮಾಡ್ತೀವಲ್ಲ ದೋಸೆ ಹಿಟ್ಟು, ಅದು ಈ ಥರ ಆಗಲ್ಲ. ಈ ಆಚೆ ಕಡೆಯಿಂದ ತೊಗೊಂಡು ಬರ್ತೀವಿ ನೋಡಿ, ಅದರಲ್ಲಿ ಎರಡು ಥರ ಸಿಗುತ್ತೆ. ಒಂದು ಮಿಷಿನಲ್ಲಿ ರುಬ್ಬಿ ಮಾರ್ತಾರೆ ನೋಡಿ, ಅದು ಚೆನ್ನಾಗಿರುತ್ತೆ. ಈ ನಾವು ಆಚೆ ಕಡೆ ಪ್ಯಾಕೆಟಲ್ಲಿ ತೊಗೊಬರ್ತೀವಿ ನೋಡಿ, ಅದು 80 ರುಪೀಸ್ ಏನೋ, ಒಂದು 3 ಜನ ತಿನ್ಬೋದು ಅಷ್ಟೇ. ಇನ್ನು ನಾವು ಈ ಆಚೆ ಕಡೆ ತೊಗೊಬರ್ತೀವಲ್ಲ, ಅದು ಒಂದು ನಾಲ್ಕು ಜನ ತಿನ್ಬೋದು. ಆಮೇಲೆ ದೋಸೆ ಹಿಟ್ಟು ಚೆನ್ನಾಗಿರುತ್ತೆ. ಇದು ಒಂಥರ ತುಂಬ ತೆಳುವಾಗಿರುತ್ತೆ ಇದು ದೋಸೆ ಹಿಟ್ಟು. ಒಂದು ಸ್ವಲ್ಪ ಸಾಲ್ಟ್ ಹಾಕಿ ದೋಸೆ ಮಾಡಿದ್ರೆ ಮುಗೀತು. ಬಟ್ ಚೆನ್ನಾಗಿ ಬರುತ್ತೆ ದೋಸೆ ಏನೋ. ಇವಾಗ ನಾವು ಆಚೆ ಕಡೆ ಏನಿದ್ರು ಏನು ಒಂದು ಮಸಾಲೆ ದೋಸೆಗೆ 80 ರುಪೀಸ್ ಕೊಡ್ತೀವಿ. ಸೊ ಇದು ದೋಸೆ ಹಿಟ್ಟು ತಂದರೆ ಒಂದು 3 ಜನ ತಿನ್ಬೋದು.
ಚೆನ್ನಾಗಿ ತಿನ್ನೋರು ಇಬ್ಬರು ತಿನ್ಬೋದು ಅಷ್ಟೇ. ನಮ್ಮಂಥವ್ರು ಒಂದು ಎರಡು ಮೂರು ತಿನ್ನೋರು ಒಂದು ಮೂರು ಜನ ತಿನ್ಬೋದು ಅಷ್ಟೇ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ನೋಡೋಣ ಇವತ್ತು ಯಾವ ಥರ ಹೋಗುತ್ತೆ ವ್ಲಾಗ್ ಅನ್ನೋದು. ಇವತ್ತು ನಾರ್ಮಲಾಗಿ ಡೈಲಿ ಹಂಗೆ ರೊಟೀನ್ ಯಾವ ಥರ ನಡೀತಿದೆ ಆ ಥರ. ಇವತ್ತು ಯಾವುದೇ ನಾನು ಡಿಟಾಕ್ಸ್ ವಾಟರ್ ಆಗಲಿ ಏನೂ ತೊಗೊಂಡೇ ಇಲ್ಲ, ಯಾಕಂದರೆ ತೊಗೊಳ್ಳೋ ಮೂಡು ಇರಲಿಲ್ಲ ನನಗೆ, ಕುಡಿಯೋ ಮೂಡು ಇರಲಿಲ್ಲ. ಸೊ ಹೊಟ್ಟೆ ನೋವು ಏನಿಲ್ಲ ಸದ್ಯಕ್ಕೆ. ಸೊ ಬೆಳಿಗ್ಗೆ ಒಂಥರ ಟಯರ್ಡ್ ಆಗ್ತಾಯಿತ್ತು, ಒಂಥರ ಬಾಡಿ ಪೇಯ್ನ್ ಇತ್ತು. ರಾತ್ರಿ ಅಂತೂ ನನಗೆ ನೈಟೆಲ್ಲ ನಿದ್ದೆನೇ ಬಂದಿಲ್ಲ, ತುಂಬ ಕಾಲೆಲ್ಲ ಹೆವಿ ಪೇಯ್ನ್ ಆಗ್ತಾಯಿತ್ತು. ಪಾದ ಇರುತ್ತೆ ನೋಡಿ, ಆಮೇಲೆ ಇವಾಗ ಅದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಚ್ಕೊಂಡು ಪಾದಕ್ಕೆಲ್ಲ ಮಲ್ಕೊಂಡೆ, ಸ್ವಲ್ಪ ರಿಲೀಫ್ ಅಂತ ಅನ್ನಿಸ್ತು. ಸೊ ನಿಮ್ಗೇನಾದರೂ ಆ ಥರ ಕಾಲು ನೋವು, ಕಾಲೆಲ್ಲ ಸೆಳೆಯೋದು, ತುಂಬ ಪೇಯ್ನ್ ಆಗೋ ಥರ ಆದರೆ ನೀವು ಹಸ್ತ ಬರುತ್ತೆ ನೋಡಿ, ಈ ಥರ ಹಸ್ತ ಇರುತ್ತಲ್ವ, ಇಲ್ಲೆಲ್ಲ ನೀಟಾಗಿ ಕೊಬ್ಬರಿ ಎಣ್ಣೆನ ಹಚ್ಕೊಂಡು ನೀವು ಮಲ್ಕೊಳ್ಳೋದ್ರಿಂದ ಸ್ವಲ್ಪ ರಿಲೀಫ್ ಅಂತ ಅನಿಸುತ್ತೆ. ಇದನ್ನು ಟ್ರೈ ಮಾಡಿ ನೋಡಿ ನೀವು, ನಿಮ್ಗೆ ಏನಾದರೂ ಯೂಸ್ ಆಗುತ್ತೆ ನೋಡೋಣ. ಸೊ ನನಗಂತೂ ಯೂಸ್ ಆಗುತ್ತೆ. ನಿಮಗೆ ಡೈಲಿ ಆ ಥರ ಕಾಲು ನೋವು ಬರ್ತಾ ಇದೆ ಅಂತ ಅನ್ನೋದಿದ್ರೆ ನೀವು ಅದನ್ನ ಡೈಲಿ ನೀವು ಅಪ್ಲೈ ಮಾಡಿ. ಸೊ ಅದು ಕಾಲು ನೋವು ಸ್ವಲ್ಪ ರಿಲೀಫ್ ಆಗೋ ಥರ ಫೀಲ್ ಆಗುತ್ತೆ. ಸೊ ದೋಸೆ ಮಾಡ್ಕೊಂಡು ತಿಂದರೆ ಮೇ ಬಿ ಇವಾಗ ಟೈಮ್ ಒಂದು 11 o'clock ಆಗಿರ್ಬೋದು. ಇವಾಗ ತಿಂಡಿ ತಿಂತಾ ಇದ್ದೀನಿ, ಯಾಕಂದರೆ ನಾನು ಇಷ್ಟೊತ್ತು ತನಕ ತಿಂಡಿ ಎಲ್ಲ ವೆಯ್ಟ್ ಮಾಡಲ್ಲ. ನಂದು ಏನಿದ್ರು 9, 9:30 ಲಾಸ್ಟ್ ಟೈಮಿಂಗ್ಸ್ ಅಂತಂದರೆ ಇವತ್ತೇ ಸ್ವಲ್ಪ ಲೇಟ್ ಆಗಿದೆ, ಯಾಕಂದರೆ ಸ್ನಾನ ಎಲ್ಲ ಮಾಡಿಸಿ ಸ್ನಾನ ಎಲ್ಲ ಮಾಡಿಕೊಂಡು. ಸೊ ಇವತ್ತು ಸ್ವಲ್ಪ ಬೆಳಿಗ್ಗೆ ಸ್ವಲ್ಪ ಬಿಸಿಲು ಬಂದಿತ್ತು, ಇವಾಗ ಮತ್ತೆ ಮೋಡ ಥರ ಆಗೋಗಿದೆ. ಸೊ ಬಿಸಿಲು ಬಂದಿತ್ತಲ್ವ, ಸೊ ತಲೆಯೆಲ್ಲ ಸ್ವಲ್ಪ ನೀಟಾಗಿ ಒಣಗಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಆಚೆ ಕಡೆ ಕೂತ್ಕೊಂಡಿದ್ದೆ. ಅದಕ್ಕೆ ಇಲ್ಲ ಅಂದರೆ ಬೇಗ ತಿಂಡಿ ತಿನ್ಕೊಂಡ್ಬಿಡ್ತೀನಿ. ಸೊ ಯಾರಿಗೆಲ್ಲ ಈ ಥರ ಹೊಟ್ಟೆ ನೋವು ಬರುತ್ತೆ, ಈ ಥರ ಪ್ರಾಬ್ಲಮ್ ಇದೆ ಅನ್ನೋರು ಏನಾದರೂ ಹೋಮ್ ರೆಮಿಡಿ ಮಾಡಿಕೊಂಡು ನಿಮ್ಗೇನಾದರೂ ಅದು ಯೂಸ್ಫುಲ್ ಅಂತ ಅನಿಸ್ತಾ ಇದ್ದರೆ ಅದನ್ನು ನನಗೆ ನಿಜವಾಗ್ಲೂ ಕಮೆಂಟ್ ಮಾಡಿ. ಯಾಕಂದರೆ ನನಗೆ ನಿಜ ನನಗೆ ತಡ್ಕೊಳ್ಳೋಕ್ಕಾಗಲ್ಲ. ಅವತ್ತು ಒಂದು ದಿವಸ ನನಗೆ ಮೇಲೆ ಎದ್ದೇಳೋಕ್ಕಾಗಲ್ಲ, ಮೇಲೆ ಎದ್ದೇಳೋದಿಲ್ಲ, ಎದ್ದು ಕೂಡ ತಿಂಡಿನೂ ತಿನ್ನೋಕ್ಕಾಗಲ್ಲ, ನನಗೆ ಅಷ್ಟೊಂದು ಹೊಟ್ಟೆ ನೋವು ಬರುತ್ತೆ. ಏನು ಮಾಡೋದು, ಹುಡುಗೀರು ಅಂತಂದಮೇಲೆ ಇದೆಲ್ಲ ಕಾಮನ್. ಇದೆಲ್ಲ ಹೆಣ್ಮಕ್ಳು ಅಂದಮೇಲೆ ಇದೆಲ್ಲ ಬಂದೇ ಬರುತ್ತೆ, ಇದನ್ನೆಲ್ಲ ಫೇಸ್ ಮಾಡಲೇಬೇಕು ಅಲ್ವಾ. ಸೊ ಅದು ಮಾಡಬೇಕು, ಈ ಕಡೆ ಮನೆ ಕೆಲಸ ನೋಡಿ. ಸೊ ನಮ್ಮ ಮನೆಯವ್ರು ತಗೊಬಂದು ಕೊಟ್ಬಿಡ್ತಾರೆ, ನಾನು ನೋಡೋಕೆ ನಾನು ನಮ್ಮ ಮನೇಲಿ ನಾರ್ಮಲಾಗಿ ಆ ಥರ ಏನೂ ಅನ್ನಲ್ಲ. ಆಗಲ್ಲ ಅಂತಂದರೆ ಆಚೆ ಕಡೆನೇ ನಾವು ತಿನ್ನೋದು, ಮಾಡಲೇಬೇಕು ತಿನ್ನಲೇಬೇಕು ಆ ಥರ ಏನಿಲ್ಲ. ಆಗೋದಿದ್ರೆ ನಾವು ಮಾಡ್ತೀವಿ, ಆಗಲ್ಲ ಅಂತಂದರೆ ತಾನೇ ನಾವು ಆಚೆ ಕಡೆ ತಿನ್ನೋದು. ಸೊ ಏನು ಮಾಡೋಕ್ಕಾಗಲ್ಲ, ಆಚೆ ತಿನ್ನಲೇಬೇಕಾಗತ್ತೆ. ಇಷ್ಟು ಇವಾಗ ಬೆಳಿಗ್ಗೆಯಿಂದ ಇಷ್ಟ ಆಗಿದೆ. ಸೊ ಇವಾಗ ತಿಂಡಿ ತಿನ್ಕೊತೀನಿ, ನನಗೆ ಹೊಟ್ಟೆ ಹಸಿತಾ ಇದೆ ತುಂಬ. ತಿಂಡಿ ತಿನ್ಕೊಂಡು ನಾನು ನೆಕ್ಸ್ಟ್ ಸಿಗ್ತೀನಿ. Okay, bye.
ಇವತ್ತು ನನ್ನ ಫೇಸ್ಗೆ ಏನು ಅಪ್ಲೈ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ ಅಂದ್ರೆ, ಇವತ್ತು ಒಂದೇ ಒಂದು ಸಿಂಪಲ್ ಒಂದೇ ಒಂದು ಐಟಮ್ಸ್ ಇಂದ ಇವತ್ತು ನನ್ನ ಫೇಸ್ ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ಅದೇನು ಅಂತಂದ್ರೆ, ಇದು ಎಲ್ಲರ ಮನೇಲೂ ಕಾಮನ್ ಆಗಿ ಬಳಸುವಂತಹ ಒಂದು ಸಿಂಪಲ್ ಐಟಮ್ಸ್. ಆ ಎಲ್ಲ ಕಡೆ ಸಿಗುತ್ತೆ ಆಲ್ಮೋಸ್ಟ್ ಅಲ್ಲಿ, ಅಲ್ಲಿ ಇಲ್ಲಿ ಅಂತೆಲ್ಲ. ಡೈಲಿ ನಿಮ್ಮ ಮನೆಗೆ ಯೂಸ್ ಮಾಡೇ ಮಾಡ್ತೀರಾ. ಸೊ ಈಸಿ ಆಗಿರುವಂತಹ ಒಂದು ಕೊತ್ತಂಬರಿ ಸೊಪ್ಪು.
ಇದರಿಂದ ಏನು ಯೂಸ್ ಮಾಡ್ತಾಳೆ, ಇದರಿಂದ ಯಾವ ಪ್ಯಾಕ್ ಅಪ್ಲೈ ಮಾಡ್ತಾಳೆ ಅಂತ ಅನ್ಕೋತಾ ಇದ್ದೀರಾ? ಸೊ ಇದನ್ನ ಒಂದು ಕುಟಾಣಿಯಲ್ಲಿ ಕುಟ್ಟಿ ಇದ್ರದ್ದು ರಸ ಬರುತ್ತೆ ನೋಡಿ, ಅದನ್ನ ತಗೊಂಡು ಜಸ್ಟ್ ಫೇಸ್ಗೆ ಫುಲ್ ಅಪ್ಲೈ ಮಾಡೋದಷ್ಟೇ. ಸೊ ಇದು ಫೇಸಲ್ಲಿರುವಂತಹ ಪಿಂಪಲ್ ಮಾರ್ಕ್ ಏನು ಬರುತ್ತೆ ನೋಡಿ, ಬ್ಲಾಕ್ ಮಾರ್ಕ್ ಇರುತ್ತೆ, ಅದನ್ನ ಇದು ಬೇಗನೆ ತೆಗೆಯುತ್ತೆ. ಸೊ ಇದನ್ನ ನೀವು ನೈಟ್ ಟೈಮ್ ಅಪ್ಲೈ ಮಾಡೋದ್ರಿಂದ ಬೇಗನೆ ರಿಸಲ್ಟ್ ಕೊಡುತ್ತೆ. ಇಲ್ಲಿ ನಾನು ಡೇನೆ ಅಪ್ಲೈ ಮಾಡ್ತಾ ಇದ್ದೀನಿ, ಸೊ ನೀವು ನೈಟ್ ಅಪ್ಲೈ ಮಾಡ್ಕೊಳ್ಳಿ. ಸೊ ಈಸಿ ತಾನೇ ಎಲ್ಲರ ಮನೆಯಲ್ಲೂ ಇರುವಂತಹ ಇದು ಕೊತ್ತಂಬರಿ ಸೊಪ್ಪನ್ನ ಜಸ್ಟ್ ಕುಟ್ಟಿ ಅಪ್ಲೈ ಮಾಡ್ಕೊಳ್ಳೋದು. ಏನು ಫೇಸ್ ಪ್ಯಾಕ್ ಅಂತ ಏನು ಅದು ಇದು ಅಂತ ಏನೂ ಇಲ್ಲ. ಈಗ ಫೇಸ್ ಪ್ಯಾಕ್ ಅನ್ನೋದು ನಾರ್ಮಲ್ ಆಗಿ ಹೋಮ್ ರೆಮಿಡಿ ಅಂದ್ರೆ ಮನೆಯಲ್ಲಿ ಸಿಗುವಂತಹ ಐಟಮ್ಸ್ಗಳಿಂದ ನಾವು ಮಾಡ್ಕೊಳ್ಳೋದೇನೆ face pack home remedy. So ಅಲ್ವಾ, ಇದೇನು ಆಚೆ ಕಡೆ ದುಡ್ಡು ಕೊಟ್ಟು ತರಬೇಕು, ಬಟ್ ಯಾವಾಗಲೂ ಇರುವಂತಹ ಐಟಮ್ಸ್ಗಳೆಲ್ಲ ತುಂಬ ಎಕ್ಸ್ಪೆನ್ಸಿವ್ ಏನಲ್ಲ. ಇದು ಒಂದು month 2 month back expensive ಇತ್ತು, 100 ರುಪೀಸ್ ಇತ್ತು ಒಂದೊಂದು ಕಟ್ಟು. ಬಟ್ ಇವಾಗ ಏನು 20 ರುಪೀಸ್ಗೆ ಸಿಗ್ಬೋದು, 10 ರುಪೀಸ್ 20 ರುಪೀಸ್ಗೆಲ್ಲ ಸಿಗ್ಬೋದು. ಸೊ ಇದು ತುಂಬ ಯೂಸ್ ಆಗುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಇದನ್ನ ಇವಾಗ ಪ್ರಿಪೇರ್ ಮಾಡ್ಕೊಳ್ಳೋಣ.
ನಾನು ಹೇಳೋದನ್ನು ಮರೆತೆ, ಸೊಪ್ಪೇನಿದೆ ಅದನ್ನು ಒಂದು ಸತಿ ವಾಶ್ ಮಾಡಿಕೊಂಡು ನೀವು ಹಾಕಿ ಕುಟ್ಟಿ ಅದರ ರಸನ ತಗೊಳ್ಳಿ.
ಇಲ್ಲಿ ನೋಡ್ತಾ ಇರ್ಬೋದು, ನಾನು ರಸನ ಕುಟ್ಟಿ ಅದರ ಹಿಂಡ್ಕೊಂಡಿದ್ದೀನಿ. ಸೊ ಇಷ್ಟೇ ಸಾಕು. ಸೊ ಇದಕ್ಕೆಲ್ಲ ನೀರು ಅಪ್ಲೈ ಮಾಡಿಬಿಟ್ಟು ನಾವು ಕುಟ್ಟೋ ಅವಶ್ಯಕತೆ ಏನಿಲ್ಲ. ಜಸ್ಟ್ ಅದರಲ್ಲೇ ಕುಟ್ಟಿದ್ರೆ ಎಷ್ಟು ಬರುತ್ತೋ ನ್ಯಾಚುರಲ್ ಆಗಿ ಅಷ್ಟೇ ಸಾಕು. ಇದನ್ನು ಜಸ್ಟ್ ನಂದು ಇವಾಗ ಮುಖ ತೊಳೆದೇ ಆಗಿದೆ. ಸೊ ಜಸ್ಟ್ ಹಿಂಗೆ ಅಪ್ಲೈ ಮಾಡೋದಷ್ಟೆ. ಇದನ್ನು ನೀವು ಜಾಸ್ತಿ ಹೊತ್ತು ಬಿಡೋ ಅವಶ್ಯಕತೆ ಇಲ್ಲ, ಇದೇನು ವಾಟರ್ ಥರ ಇರೋದ್ರಿಂದ ಬೇಗನೆ ಡ್ರೈ ಆಗೋಗುತ್ತೆ. ಇಲ್ಲಿ ನಾನು ಮಧ್ಯಾಹ್ನಕ್ಕೆ ಸಾಂಬಾರನ್ನ ಪ್ರಿಪೇರ್ ಮಾಡ್ತಾ ಇದ್ದೀನಿ, ಟೊಮೆಟೊ ಸಾಂಬಾರನ್ನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಸೊ ಯಾಕಂತಂದರೆ ವೆಜಿಟೇಬಲ್ಸ್ ಎಲ್ಲ ಖಾಲಿ ಆಗಿತ್ತು. ಸೊ ಆದ್ದರಿಂದ ತುಂಬಾ ಈಸಿಯಾಗಿ ಮಾಡ್ಕೊಳ್ಳೋವಂಥದ್ದು ಸಾಂಬಾರು ಇದು, ಟೊಮೆಟೊ ಸಾಂಬಾರು. ಸೊ ಇಲ್ಲಿ ನಾನು ಫಸ್ಟು ಒಂದು ಸ್ವಲ್ಪ ಎಣ್ಣೆನ ಹಾಕಿದ್ದೀನಿ. ಇದು ಕಾದ್ಮೇಲೆ ಒಂದು ಸ್ವಲ್ಪ ಜೀರಿಗೆ, ಮತ್ತು ಬೆಳ್ಳುಳ್ಳಿ, ಏನೊಂದು 6-7 ಬೆಳ್ಳುಳ್ಳಿ, ಸ್ವಲ್ಪ 1.5 ಮೀಡಿಯಮ್ ಸೈಜ್ ಈರುಳ್ಳಿ ನಾನು 1.5 ತಗೊಂಡಿದ್ದೀನಿ. ಒಂದು ಚಿಕ್ಕ ಟೊಮ್ಯಾಟೊನ ಒಂದು 6 ಟೊಮ್ಯಾಟೊನ ತಗೊಂಡಿದ್ದೀನಿ ನಾನಿಲ್ಲಿ. ಮತ್ತು ಸ್ವಲ್ಪ ಥಿಕ್ನೆಸ್ ಬರಲಿ ಅಂತ ಅಂದ್ಬಿಟ್ಟು ನಾನಿಲ್ಲಿ ಸ್ವಲ್ಪ ತೆಂಗಿನಕಾಯಿನ ಆ್ಯಡ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ಕಲರ್ಗೋಸ್ಕರ ಒಂದು 3 ಬ್ಯಾಡಿಗೆ ಮೆಣಸಿನ್ಕಾಯಿನ ಹಾಕ್ತಾ ಇದ್ದೀನಿ, ಇನ್ನೊಂದು ಹಾಕ್ತೀನಿ. ಇದಿಷ್ಟು ಇದನ್ನು ಫ್ರೈ ಮಾಡಿಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡಿ ಒಗ್ಗರಣೆ ಕೊಟ್ಟರೆ ಮುಗ್ದೇ ಹೋಯ್ತು. ಈಸಿಯಾಗಿರುತ್ತೆ, ತುಂಬಾ ಈಸಿ. ಒಂದ್ಸಲ ಟ್ರೈ ಮಾಡಿ ನೋಡಿ ನೀವು. ಇದಕ್ಕೆ ಕರಿಬೇವಿದ್ರೆ ಕರಿಬೇವು ಹಾಕೊಬೋದು, ನನ್ನ ಹತ್ರ ಕರಿಬೇವು ಸೊಪ್ಪಿಲ್ಲ, ಖಾಲಿ ಆಗಿಬಿಟ್ಟಿದೆ, ಅದಕ್ಕೋಸ್ಕರ ನಾನು ಹಾಕ್ತಾ ಇಲ್ಲ. ಸೊ ಇದಕ್ಕೆ ಒಂದು ಸ್ವಲ್ಪ ಹುಣಸೆಹಣ್ಣು ಆ್ಯಡ್ ಮಾಡ್ತಾ ಇದ್ದೀನಿ. ಇದನ್ನು ನೀಟಾಗಿ ಫ್ರೈ ಮಾಡಿಕೊಂಡು
ಫ್ರೈ ಆದಮೇಲೆ ಚೆನ್ನಾಗಿ ಮಿಕ್ಸಿ ಮಾಡ್ಕೊಳ್ಳಿ. ಅಷ್ಟರಲ್ಲಿ ಅನ್ನಕ್ಕೂ ಕೂಡ ಇಟ್ಟೆ, ಅಷ್ಟರಲ್ಲಿ ಅದು ಕೂಡ ಆಗೋಯ್ತು.
ಸಪೋಸ್ ನಿಮಗೆ ಐಸ್ ಕ್ಯೂಬ್ನ ಡೈರೆಕ್ಟಾಗಿ ಅಪ್ಲೈ ಮಾಡೋಕ್ಕಾಗಲ್ಲ, ನಮ್ಮದು ತುಂಬಾ ಸೆನ್ಸಿಟಿವ್ ಸ್ಕಿನ್ ಅನ್ನೋದಿದ್ರೆ ಇದಕ್ಕೆ ಒಂದು ಬಟ್ಟೆನ, ಕಾಟನ್ ಬಟ್ಟೆ ಯಾವುದಾದ್ರೂ ಒಂದು ಬಟ್ಟೆನ ಇದಕ್ಕೆ ಕವರ್ ಮಾಡಿಕೊಂಡು ಆಮೇಲೆ ಹಿಂಗೆ ಮಾಡ್ಕೊಳ್ಳಿ ಅಷ್ಟೆ. ಹೇಗಿದೆ ನನ್ನ ಐಡಿಯಾ ಕಾಮೆಂಟ್ ಮಾಡಿ. ಈ ಪಿಂಪಲ್ಗೆಲ್ಲ ಬಾಯ್ ಬಾಯ್ ಹೇಳಿಬಿಟ್ರೆ ಅಷ್ಟೇ ಸಾಕಪ್ಪ ನನಗಂತೂ. ಸೀರಿಯಸ್ಲಿ ನನಗೆ ಯಾವಾಗಲೂ ನನ್ನ ಇದರಲ್ಲಿ ನಾನು ಯಾವಾಗಲೂ ನಂಗೆ ಇಷ್ಟೊಂದು ಪಿಂಪಲ್ಸೇ ಇರಲಿಲ್ಲ. ಅದೇನೋ ಇವಾಗಂತೂ ಅದೇನು ಲವ್ ಆಗಿದೆಯೋ ನನ್ನ ಮೇಲೆ ಪಿಂಪಲ್ಗೆ.
ಮಸಾಜ್ ಎಲ್ಲ ಮಾಡ್ಕೊಂಡು ಇಲ್ಲಿ ಸಾಂಬಾರನ್ನ ರೆಡಿ ಮಾಡ್ತಾಯಿದ್ದೀನಿ. ಫಸ್ಟು ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಸ್ವಲ್ಪ ಬಾಡಿಗೆ ಮೆಣಸಿನ್ಕಾಯಿ, ಆನಿಯನ್ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಾವೇನು ಮಸಾಲಾನ ರುಬ್ಬಿಟ್ಕೊಂಡಿದ್ವಿ ಅದನ್ನು ಆ್ಯಡ್ ಮಾಡಿಬಿಟ್ಟು ನಿಮಗೆ ಎಷ್ಟು ನೀರು ಬೇಕು ಅದು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಗಟ್ಟಿ ಯಾವ ಥರ ಇದೆ, ಸ್ವಲ್ಪ ತುಂಬ ತೆಳುನೂ ಮಾಡ್ಕೋಬೇಡಿ, ಮೀಡಿಯಮಾಗಿ ಮಾಡ್ಕೊಳ್ಳಿ. ಅದಾದ ನಂತರ ಇಲ್ಲಿ ನಾನು ಸ್ವಲ್ಪ ಉಪ್ಪನ್ನ ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ರುಚಿಗೆ ಬೇಕಷ್ಟು ಉಪ್ಪು ಹಾಕ್ಕೊಂಡು ಇಲ್ಲಿ ಖಾರದ ಪುಡಿನ ನಾನು 1.5 ಟೇಬಲ್ ಸ್ಪೂನಷ್ಟು ಖಾರದ ಪುಡಿನ ಹಾಕ್ಕೊಂಡು ಸಾಂಬಾರು ಪುಡಿನ ಆ್ಯಡ್ ಮಾಡಿ ಚೆನ್ನಾಗಿ ಕುದಿಸಿದ್ರೆ ಮುಗ್ದೇ ಹೋಯಿತು. ಸ್ವಲ್ಪ ಬೇಕಂದರೆ ನೀವು ಬೆಲ್ಲನ ಆ್ಯಡ್ ಮಾಡ್ಕೊಳ್ಳಿ. ಅದೊಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಮಿಸ್ ಆಗೋಗ್ಬಿಟ್ಟಿದೆ. ಒಂದು 5ರಿಂದ ಒಂದು 10 ನಿಮಿಷ ಕುದಿಸಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಯಮ್ಮಿಯಾಗಿರುವಂಥ ಒಂದು ಸಾಂಬಾರು ರೆಡಿ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ please like, share, comment and subscribe ಮಾಡಿಕೊಂಡು ನನ್ನನ್ನು ಸಪೋರ್ಟ್ ಮಾಡಿ. Love you all. ಈ ವಿಡಿಯೋ ನೋಡಿದ್ದಕ್ಕೆ ತುಂಬಾ thanks.